Vijaya Karnataka International YouTube ಚಾನೆಲ್ಗೆ ಸ್ವಾಗತ. ನಾನು ಶಂಕರ್ ನಾಗ್ ಹೆತ್ತೂರ್. H one B visa ಇದರ ಬಗ್ಗೆ ಡೊನಾಲ್ಡ್ ಟ್ರಂಪ್ ಆಡಳಿತ ಏನು ಯೋಚನೆ ಮಾಡ್ತಿದೆ? ಅಮೆರಿಕದ ಅಧಿಕಾರಿಗಳು ಹಾಗೂ ನಾಯಕರು ಈ ವೀಸಾ ಅವಕಾಶವನ್ನ ಹೇಗೆ ನೋಡ್ತಿದ್ದಾರೆ, ಹಾಗೆ ಅಮೆರಿಕದ ಕಂಪನಿಗಳು ಇದನ್ನ ಹೇಗೆ ಬಳಸಿಕೊಳ್ತಿವೆ ಅನ್ನೋದು ಮುಖ್ಯವಾಗುತ್ತೆ. ಇತ್ತೀಚೆಗಷ್ಟೇ ಅಮೆರಿಕದ ವಾಣಿಜ್ಯ ಕಾರ್ಯದರ್ಶಿ Howard Lutnick H one B visa ವ್ಯವಸ್ಥೆಯನ್ನೇ ಒಂದು ಹಗರಣ ಅಂತ ಕರೆದಿದ್ದಾರೆ. ಈ ವೀಸಾದಲ್ಲಿ ಅರ್ಹರ ಆಯ್ಕೆಗೆ ನಡೆಯುತ್ತಿರುವ ಲಾಟರಿ ಪ್ರಕ್ರಿಯೆಯನ್ನೇ ಕಿತ್ತು ಹಾಕಿ ಹೊಸ ವ್ಯವಸ್ಥೆಯನ್ನ ಜಾರಿಗೊಳಿಸುವ ಪ್ರಸ್ತಾಪವನ್ನ ಮುಂದಿಡಲಾಗಿದೆ. ಹಾಗೆ ಎಚ್ ಒನ್ ಬಿ ವೀಸಾದಿಂದ ಅಮೆರಿಕದ ಉದ್ಯೋಗಿಗಳಿಗೆ ತಾರತಮ್ಯ ಆಗುತ್ತಿದೆ, ಅದರ ಬಗ್ಗೆ ತನಿಖೆಯು ನಡೀತಿದೆ ಅಂತ ನಾಗರಿಕ ಹಕ್ಕುಗಳ ಅಸಿಸ್ಟೆಂಟ್ ಅಟಾರ್ನಿ ಜನರಲ್ ಹರ್ಮಿತ್ ಧಿಲಾನ್ ಹೇಳಿದ್ದಾರೆ. ಈ ಎಲ್ಲ ಬೆಳವಣಿಗೆಗಳ ಬಗ್ಗೆ ಭಾರತದ IT ಉದ್ಯಮದ ಮುಂಚೂಣಿ ವ್ಯಕ್ತಿಗಳಲ್ಲಿ ಒಬ್ಬರಾದ Mohandas Pai ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಭಾರತೀಯ ಉದ್ಯೋಗಿಗಳ ಅಮೆರಿಕ ಪ್ರವೇಶಕ್ಕೆ ಮುಖ್ಯ ಆಗಿರುವ ಎಚ್ ಒನ್ ಬಿ ವೀಸಾದ ಸುತ್ತ ಆಗುತ್ತಿರುವ ಬೆಳವಣಿಗೆಗಳ ಬಗ್ಗೆ ಒಂದಿಷ್ಟು ವಿಚಾರ ಈ ವಿಡಿಯೋದಲ್ಲಿದೆ.
ಎಚ್ ಒನ್ ಬಿ ವೀಸಾದಿಂದ ಅಮೆರಿಕನ್ನರಿಗೆ ಅನ್ಯಾಯ, ವಲಸಿಗರಿಗೆ ಗ್ರೀನ್ ಕಾರ್ಡ್ ಕೊಟ್ಟರೆ ತಾರತಮ್ಯ.
ಅಂತಾರಾಷ್ಟ್ರೀಯ ವಿದ್ಯಾರ್ಥಿಗಳ ವೀಸಾ, ವಿದೇಶಿ ಉದ್ಯೋಗಿಗಳಿಗೆ ಕೊಡುವ ಎಚ್ ಒನ್ ಬಿ ವೀಸಾ, ವಲಸಿಗರಿಗೆ ಗ್ರೀನ್ ಕಾರ್ಡ್, ಈ ಎಲ್ಲದರಲ್ಲೂ ಭಾರತೀಯರ ಪಾಲು ಮುಂಚೂಣಿಯಲ್ಲಿದೆ. ನಂತರದ ಸ್ಥಾನದಲ್ಲಿ ಚೀನಾ, ಕೆನಡಾ, ಆಫ್ರಿಕಾದ ದೇಶಗಳ ಜನರಿದ್ದಾರೆ. ಆದರೆ ಉದ್ಯೋಗ ಮತ್ತು ಗ್ರೀನ್ ಕಾರ್ಡ್ ಪರದೇಶಿಯರಿಗೆ ಸಿಕ್ತಿರೋದ್ರಿಂದ ಅಮೆರಿಕನ್ನರಿಗೆ ಅನ್ಯಾಯ ಆಗ್ತಿದೆ ಅನ್ನೋದು ಅಲ್ಲಿನ ನಾಯಕರ ವಾದ. ಹೀಗಾಗಿ ವೀಸಾ ಮತ್ತು ವಲಸೆ ನಿಯಮಗಳಲ್ಲಿ ಮಹತ್ವದ ಬದಲಾವಣೆಗಳನ್ನು ತರೋದಕ್ಕೆ ಹಲವು ಪ್ರಸ್ತಾಪಗಳು ಟ್ರಂಪ್ ಆಡಳಿತದಿಂದ ಹೊರಬರುತ್ತಿವೆ. ವಾಣಿಜ್ಯ ಕಾರ್ಯದರ್ಶಿ ಹೋವಾರ್ಡ್ ಲುಟ್ನಿಕ್ ಪ್ರಕಾರ ಎಚ್ ಒನ್ ಬಿ ಲಾಟರಿ ವ್ಯವಸ್ಥೆಯು ಹಗರಣವಾಗಿದೆ. ಅದನ್ನ ತೆಗೆದುಹಾಕಿ ಯಾವುದೋ ದೇಶದ ಉದ್ಯೋಗಿಯು ಪಡೆಯುತ್ತಿರುವ ಸಂಬಳ ಮತ್ತು ಸ್ಥಾನದ ಆಧಾರದ ಮೇಲೆ ವೀಸಾಗೆ ಆದ್ಯತೆ ಕೊಡಬೇಕಿದೆ. ಹಾಗೆ ಗ್ರೀನ್ ಕಾರ್ಡ್ ಪಡೆಯುತ್ತಿರುವ ವಲಸಿಗರು ಅಮೆರಿಕನ್ನರಿಗಿಂತಲೂ ಕಡಿಮೆ ವೇತನ ಪಡೆಯುತ್ತಿದ್ದಾರೆ. ಸರಾಸರಿ ಅಮೆರಿಕನ್ನರು ವರ್ಷಕ್ಕೆ ಎಪ್ಪತ್ತೈದು ಸಾವಿರ ಡಾಲರ್ ವರಮಾನ ಗಳಿಸುತ್ತಿದ್ದರೆ, ಗ್ರೀನ್ ಕಾರ್ಡ್ ಪಡೆಯುತ್ತಿರುವರ ವಿದೇಶಿಯರು ಸರಾಸರಿ ವರ್ಷಕ್ಕೆ ಅರವತ್ತಾರು ಸಾವಿರ ಡಾಲರ್ ಗಳಿಸುತ್ತಿದ್ದಾರೆ. ಅಂದ್ರೆ ಜೀವನ ಮಟ್ಟದಲ್ಲಿ ವ್ಯತ್ಯಾಸ ಆಗುತ್ತಿದೆ ಹಾಗೂ ಆರ್ಥಿಕವಾಗಿ ಕೆಳಹಂತದಲ್ಲಿರುವವರಿಗೆ ಗ್ರೀನ್ ಕಾರ್ಡ್ ಕೊಡಲಾಗುತ್ತಿದೆ. ಈ ಪ್ರಕ್ರಿಯೆಯನ್ನು ಬದಲಿಸುತ್ತೇವೆ ಅಂತ ಲುಟ್ನಿಕ್ ಹೇಳುತ್ತಿದ್ದಾರೆ. ಈ ಕರಡು ನಿಯಮಗಳಿಗೆ ಮೊದಲ ಹಂತದ ಅನುಮೋದನೆಯೂ ಸಿಕ್ಕಿದೆ. ಬಹಳ ವರ್ಷಗಳಿಂದಲೂ ಎಚ್ ಒನ್ ಬಿ ವೀಸಾ ಕಾರ್ಯಕ್ರಮವು ವರ್ಷಕ್ಕೆ ಎಂಬತ್ತೈದು ಸಾವಿರ ಹೊಸ ವೀಸಾಗಳಿಗೆ ಸೀಮಿತವಾಗಿದೆ. ಅದರ ಜೊತೆಗೆ ಈಗಾಗಲೇ ಅಸ್ತಿತ್ವದಲ್ಲಿರುವ ವೀಸಾಗಳ ನವೀಕರಣವೂ ಆಗಿರುತ್ತೆ. ಆದರೆ ಎಚ್ ಒನ್ ಬಿ ವೀಸಾ ಸಿಗಬೇಕು ಅಥವಾ ರಿನ್ಯೂವಲ್ ಆಗಬೇಕು ಅಂದ್ರೆ ಅಮೆರಿಕದ ಕಂಪನಿಗಳಲ್ಲಿ ಕೆಲಸ ಇರಬೇಕಾಗುತ್ತದೆ. ಇನ್ನು ಈ ವೀಸಾದಿಂದ ಅಮೆರಿಕನರಿಗೆ ಆಗುತ್ತಿರುವ ಅನ್ಯಾಯಗಳ ಬಗ್ಗೆಯೂ ಚರ್ಚೆಗಳು ಹಾಗೂ ದೂರುಗಳು ಕೇಳಿಬರುತ್ತಿವೆ. ಅದರ ಬಗ್ಗೆ ನ್ಯಾಯಾಂಗ ಇಲಾಖೆಯ ನಾಗರಿಕ ಹಕ್ಕುಗಳ ವಿಭಾಗವು ತನಿಖೆ ಮಾಡುತ್ತಿದೆ ಅಂತ ಸಹಾಯಕ ಅಟಾರ್ನಿ ಜನರಲ್ ಹರ್ಮಿತ್ ಧಿಲಾನ್ ಬಹಿರಂಗಪಡಿಸಿದ್ದಾರೆ. ನಮ್ಮಲ್ಲಿ ಹಲವಾರು ತನಿಖೆಗಳು ನಡೆಯುತ್ತಿವೆ, ಹಾಗೆ ಈಗಾಗಲೇ ಕೆಲವು ಉದ್ಯೋಗದಾತರ ವಿರುದ್ಧ ಕ್ರಮವನ್ನ ಕೈಗೊಳ್ಳಲಾಗಿದೆ ಅಂತ ಎಕ್ಸ್ ನಲ್ಲಿ ಹಂಚಿಕೊಂಡಿದ್ದಾರೆ.
ಅಮೆರಿಕದ ಟಾಪ್ ಕಂಪನಿಗಳಿಗೆ ಹೆಚ್ಚು ವೀಸಾ, ಭಾರತೀಯ ಕಂಪನಿಗಳು H-1B ನೆಚ್ಚಿಕೊಂಡಿಲ್ಲ.
ಅಮೆರಿಕದ ಪೌರತ್ವ ಮತ್ತು ವಲಸೆ ಸೇವೆಗಳ ಇಲಾಖೆಯ ಪ್ರಕಾರ ಎರಡ್ ಸಾವಿರದ ಇಪ್ಪತ್ತೈದರ ಹಣಕಾಸು ವರ್ಷದಲ್ಲಿ ಅಮೆಜಾನ್ ಕಂಪನಿಯು ಅತಿ ಹೆಚ್ಚು ಹತ್ತು ಸಾವಿರದ ನಲವತ್ನಾಲ್ಕು H-1B ವೀಸಾಗಳನ್ನು ಪಡೆದುಕೊಂಡಿದೆ. ಮೈಕ್ರೋಸಾಫ್ಟ್ ಕಾರ್ಪೊರೇಷನ್ ಐದ್ ಸಾವಿರದ ನೂರ ಎಂಬತ್ತೊಂಬತ್ತು ವೀಸಾಗಳು, ಮೆಟಾ ಐದ್ ಸಾವಿರದ ನೂರ ಇಪ್ಪತ್ಮೂರು ವೀಸಾಗಳು, ಆಪಲ್ ನಾಲ್ಕು ಸಾವಿರದ ಇನ್ನೂರ ಎರಡು ವೀಸಾಗಳು, ಗೂಗಲ್ ನಾಲ್ಕು ಸಾವಿರದ ನೂರ ಎಂಬತ್ತೊಂದು ವೀಸಾಗಳು, ಕಾಗ್ನಿಜೆಂಟ್ ಎರಡ್ ಸಾವಿರದ ನಾನ್ನೂರ ತೊಂಬತ್ಮೂರು ವೀಸಾಗಳು, ಜೆಪಿ ಮಾರ್ಗನ್ ಎರಡ್ ಸಾವಿರದ ನಾನ್ನೂರ ನಲವತ್ತು ವೀಸಾಗಳು, ವಾಲ್ಮಾರ್ಟ್ ಎರಡ್ ಸಾವಿರದ ಮುನ್ನೂರ ತೊಂಬತ್ತು ವೀಸಾಗಳು ಹಾಗೂ ಡೆಲೈಟ್ ಕನ್ಸಲ್ಟಿಂಗ್ ಎರಡ್ ಸಾವಿರದ ಮುನ್ನೂರ ಐವತ್ಮೂರು ವೀಸಾಗಳನ್ನ ಪಡೆದುಕೊಂಡಿದೆ. ಹಾಗೆ ಭಾರತೀಯ ಮೂಲದ ಕಂಪನಿಗಳು ಕೂಡ ಕೆಲವು ಸಾವಿರದಷ್ಟು ಉದ್ಯೋಗಿಗಳನ್ನ ಅಮೆರಿಕಕ್ಕೆ ಕರೆಸಿಕೊಂಡಿದೆ. ಅದರಲ್ಲಿ ಟಿಸಿಎಸ್ ಅತಿ ಹೆಚ್ಚು ಐದ್ ಸಾವಿರದ ಐನೂರ ಐದು ವೀಸಾಗಳನ್ನ ಪಡೆದಿದ್ದರೆ, ಇನ್ಫೋಸಿಸ್ ಎರಡ್ ಸಾವಿರದ ನಾಲ್ಕು, ಎಲ್ ಟಿ I Mindtree ಸಾವಿರದ ಎಂಟುನೂರ ಏಳು, ಎಚ್ ಸಿ ಎಲ್ ಅಮೆರಿಕ ಸಾವಿರದ ಏಳ್ನೂರ ಇಪ್ಪತ್ತೆಂಟು H-1B ವೀಸಾಗಳನ್ನ ಪಡೆದುಕೊಂಡಿದೆ. ಜಗತ್ತಿನಾದ್ಯಂತ ಇರೋ ಅತ್ಯುತ್ತಮ ಟ್ಯಾಲೆಂಟ್ಗಳನ್ನ ಕರೆಸಿಕೊಂಡು ಕಂಪನಿಯನ್ನ ಬೆಳೆಸಬೇಕು. ದೇಶದ ಬೆಳವಣಿಗೆಗಳು ಜಾಗತಿಕ ಪ್ರತಿಭೆಗಳನ್ನ ಬಳಸಿಕೊಳ್ಳಬೇಕು. ಅದಕ್ಕಾಗಿ ವಿದೇಶಿಯರನ್ನ ಅಮೆರಿಕಕ್ಕೆ ಕರೆಸಿಕೊಂಡು ಉದ್ಯೋಗ ಆಫರ್ ಮಾಡೋಕೆ H-1B visa ಹೆದ್ದಾರಿಯಾಗಿದೆ. ಆದರೆ ಅಲ್ಲಿಂದ ಬಂದವರು ಅಮೆರಿಕನ್ನರ ಅವಕಾಶಗಳನ್ನ ಕಿತ್ಕೊಳ್ತಿದ್ದಾರೆ ಅನ್ನೋದು ಬಹಳ ವರ್ಷಗಳಿಂದ ಇರುವ ದೂರು. ಈ ಎಲ್ಲಾ ಬೆಳವಣಿಗೆಗಳ ಬಗ್ಗೆ Mohandas Pai ಇತ್ತೀಚೆಗಷ್ಟೇ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಇನ್ಫೋಸಿಸ್ನ ಸಿಎಫ್ಒ ಆಗಿ ಹಾಗೂ ದೇಶದ IT ಉದ್ಯಮಗಳಲ್ಲಿ ತೊಡಗಿಸಿಕೊಂಡಿರುವ ಅವರ ಪ್ರಕಾರ, ಭಾರತೀಯ IT ಸಂಸ್ಥೆಗಳು H-1B ವೀಸಾಗಳ ಮೇಲಿನ ಅವಲಂಬನೆಯನ್ನ ಗಣನೀಯವಾಗಿ ಕಡಿಮೆ ಮಾಡಿಕೊಂಡಿವೆ. ಪ್ರಮುಖ ಅಮೆರಿಕನ್ ಟೆಕ್ ಕಂಪನಿಗಳು H-1B ವೀಸಾಗಳ ಅರ್ಜಿದಾರರಲ್ಲಿ ಮುಂದಿನ ಸ್ಥಾನದಲ್ಲಿವೆ. ಹಾಗೆ ಅಮೆರಿಕದಲ್ಲಿ H-1B visa ಬಗ್ಗೆ ಎದ್ದಿರುವ ಚರ್ಚೆಗಳು, ನಿಯಮಗಳ ಬದಲಾವಣೆಯ ಪ್ರಸ್ತಾಪಗಳ ಬಗ್ಗೆ ಭಾರತದ ಪ್ರಮುಖ ಟೆಕ್ ಕಂಪನಿಗಳಾದ ಟಿಸಿಎಸ್, ವಿಪ್ರೋ, ಇನ್ಫೋಸಿಸ್ ರೀತಿಯ ಸಂಸ್ಥೆಗಳು ಯಾವುದೇ ಪ್ರತಿಕ್ರಿಯೆಗಳನ್ನ ಕೊಟ್ಟಿಲ್ಲ. Mohandas Pai ರವರ ಪ್ರಕಾರ ಭಾರತೀಯ ಕಂಪನಿಗಳು ಈ ವೀಸಾಗಳ ಅವಲಂಬನೆಯನ್ನ ಕಡಿಮೆ ಮಾಡಿಕೊಂಡಿವೆ. ಕಳೆದ ವರ್ಷ H ಒನ್ ಬಿಗೆ ಅರ್ಜಿ ಸಲ್ಲಿಸಿರುವ ಟಾಪ್ ಇಪ್ಪತ್ತರಲ್ಲಿ ದೊಡ್ಡ ಅಮೆರಿಕನ್ ಟೆಕ್ ಕಂಪನಿಗಳಿವೆ. ಅಮೆರಿಕದಲ್ಲಿನ ಭಾರತೀಯ ಸೇವಾದಾರ ಕಂಪನಿಗಳು ಶೇಕಡ ಐವತ್ತಕ್ಕಿಂತಲೂ ಹೆಚ್ಚು ಅಮೆರಿಕನ್ನರನ್ನೇ ಉದ್ಯೋಗಕ್ಕೆ ನೇಮಕ ಮಾಡಿಕೊಂಡಿವೆ.
ಭಾರತದಿಂದ ಉದ್ಯೋಗಿಗಳನ್ನ ಕರೆಸಿಕೊಳ್ಳುವುದು ಕಡಿಮೆಯಾಗಿದೆ. ಕಳೆದ ವರ್ಷ ಸುಮಾರು ಎರಡು ಲಕ್ಷದ ನಲವತ್ತು ಸಾವಿರ ವೀಸಾಗಳನ್ನ ನವೀಕರಿಸಲಾಗಿದೆ. ಪ್ರತಿ ಮೂರು ವರ್ಷಗಳಿಗೊಮ್ಮೆ H-1B ವೀಸಾದ ನವೀಕರಣ ನಡೆಯುತ್ತಿದೆ. ಈಗ H-1B ವೀಸಾಗಳನ್ನ ಹೆಚ್ಚಾಗಿ ಅಮೆರಿಕನ್ ಕಂಪನಿಗಳಿಗೆ ನೀಡಲಾಗುತ್ತಿದೆ. ಆದರೆ H-1B ವೀಸಾದಲ್ಲಿ ಶೇಕಡ ಎಪ್ಪತ್ತರಷ್ಟು ಪಾಲು ಭಾರತೀಯ ಮೂಲದ ಉದ್ಯೋಗಿಗಳಿಗೇ ಸಿಗುತ್ತಿದೆ. ಅದರಲ್ಲೂ ಭಾರತೀಯ IT ವಲಯದ ವೃತ್ತಿಪರರು ಹೆಚ್ಚಿನ ಸಂಖ್ಯೆಯಲ್ಲಿ ಈ ವೀಸಾದ ಮೂಲಕ ಅಮೆರಿಕದಲ್ಲಿ ಅವಕಾಶಗಳನ್ನ ಪಡೆಯುತ್ತಿದ್ದಾರೆ. ಆದರೆ ಈಗ ಅದರ ಮೇಲೆ ಟ್ರಂಪ್ ಆಡಳಿತದ ಕೆಂಗಣ್ಣು ಬಿದ್ದಿದೆ. ಮುಂದೆ ಏನೆಲ್ಲ ಬದಲಾವಣೆ ಆಗಬಹುದು, ಅದರಿಂದ ಭಾರತೀಯ ಉದ್ಯೋಗಿಗಳ ಮೇಲೆ ಏನೆಲ್ಲ ಪರಿಣಾಮ ಆಗಬಹುದು ಅನ್ನೋದನ್ನ ಕಾದ್ ನೋಡ್ಬೇಕಿದೆ. ಇದಾಗಿತ್ತು ಈ ಕ್ಷಣದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿಯ ಸ್ಟೋರಿಗಾಗಿ Vijay Karnataka International YouTube channel, Facebook channel follow ಮಾಡ್ತಾ ಇರಿ. ಧನ್ಯವಾದಗಳು.